ಆಮೇಲೆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಸತೀಶ್.
ಸತೀಶ್.
ಎಸ್ ಸರ್, ನಿರ್ಮಾಪಕರಿಗೆ ಬಹುಶಃ ಕರೆ ಬಂದಿಲ್ವೇನೋ ಅಥವಾ ಬಂದಿದ್ರು ಅವ್ರು ಹೇಳ್ತಾ ಇಲ್ವೇನೋ. ಆದರೆ ನಮ್ಮ ವಾಹಿನಿಯವರಿಗೆ ಸುಮಾರು ಕರೆಗಳು ಬಂದಿದ್ದಾವೆ. ಆದರೆ ಇದು ಉದಯ ವಾಹಿನಿ. ನಾನು ಆಗಲೇ ಹೇಳಿದೆ, ಇವರಿದ್ದಾಗ ಬೇರೆ ವಾಹಿನಿಯವ್ರು ಹುಟ್ಟೇ ಇರಲಿಲ್ಲ ಅಂತ.
ಹ್ಞೂ.
ಅದು ಅವ್ರ ಶಕ್ತಿ ಅವ್ರಿಗೆ ಗೊತ್ತಿದೆ, ವಾಹಿನಿಯವ್ರಿಗೆ, ಉದಯ ಅವ್ರಿಗೆ. ಹಾಗಾಗಿ ಅವ್ರು ಯಾರೇ ಎಷ್ಟೇ ಕರೆಗಳನ್ನು ಮಾಡಿದ್ರು ಕೂಡ ಅವ್ರು ಒಂದೇ ಮಾತು ಹೇಳಿದ್ರು, ನೀವು ನಮ್ಮ ಕಚೇರಿಗೆ ಬನ್ನಿ, ಕಚೇರಿಗೆ ಬಂದು ಮಾತಾಡೋಣ. ಅವ್ರು ಯಾರೂ ಬಂದಿಲ್ಲ. ಆದರೆ ಹಿಂದೆ ಒಂದಿಷ್ಟು ಬೇರೆ ಥರದ ಪ್ರಯತ್ನಗಳು ಕೂಡ ಅವರು ಮಾಡಿದ್ರು.
ಈ ಹಿಂದೆ ಸೆಟ್ಟೇರಿದಂಥ ಸೂರ್ಯವಂಶ ನಿಂತಿದ್ದರಲ್ಲಿ ಕಾರಣಾಂತರಗಳು ಅಂತಂದ್ರೆ ಆ ಕಾರಣಾಂತರಗಳಲ್ಲಿ ಅದು ಅದು ಒಂದು ಕಾರಣ
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂತಂದ್ರೆ ಆ ಸಮಯದಲ್ಲೂ ಕೂಡ ಎಸ್ ನಾರಾಯಣ ಸರ್ ಹತ್ರ ಸಾಕಷ್ಟು ಜನ ಹೋಗಿ ಕೇಳ್ಕೊಂಡಿದ್ರು, ನನ್ನನ್ನು ಹಾಕೋಬೇಡಿ ಅಂತ. ಅವಾಗ ಎಸ್ ನಾರಾಯಣ ಸರ್ ಅವರು ಒಂದೇ ಮಾತು ಕೇಳಿದ್ರು ಅವರನ್ನು, ನೀವು ಅವ್ರ ಹತ್ರ ಹೋಗಿ ಮಾತಾಡಿದ್ದೀರಾ, ಅವ್ರ ಪಾಯಿಂಟ್ ಆಫ್ ವ್ಯೂ ಕೇಳಿದಿರಾ ಅಂತ. ಇಲ್ಲ ಅಂತ. ಮತ್ತೆ ನೀವು ಹೇಗೆ ಬಂದ್ರಿ ಅಂತ ಕೇಳಿದ್ರು. ಆಮೇಲೆ ನನಗೆ ಅವರೇ ಬೇಕು ಅಂತ, ನನ್ನ ಕಥೆಗೆ ಅವರೇ ಬೇಕು, ಅವರೇ ಸೂಕ್ತ ಅಂತ ನನಗೆ ಅನ್ಸುತ್ತೆ, ಹಾಗಾಗಿ ನಾನು ಅವರನ್ನು ಹಾಕೊಂಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಹಾಗಾಗಿ ಅದಾದ್ಮೇಲೆ ಅವರು ಅವ್ರ ಹತ್ರ ಏನೂ ಮಾತಾಡಲ್ಲ, ಆ ಕಾರಣ ಅಲ್ಲ,
ಆದರೂ ಒಂದು ಸಾಲಿಡ್ ರೀಸನ್ ಫಾರ್ ಅದು ಸ್ಟಾಪ್ ಆಗೋಕ್ಕೆ.
ವಿಧಿ ಇದು ಆಗ್ಬೇಕಿತ್ತು, ಹಾಗಾಗಿ ಅದು ಆಗ್ಲಿಲ್ಲ.
ಅಲ್ಲ, ಎಸ್ ನಾರಾಯಣ್ ಅಂತವರೇ ಇದ್ರಲ್ಲ ಅವ್ರಿಗೆ.
ಇಲ್ಲ, ನನಗೂ ಬಹಳ ಸಂತೋಷ ಇತ್ತು. ಯಾಕಂತಂದ್ರೆ ಅದು ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ನನಗೆ ತುಂಬಾ ಆಸಕ್ತಿ ಇತ್ತು, ಅಪ್ಪವ್ರಿಗೂ ತುಂಬಾ ಆಸಕ್ತಿ ಇತ್ತು ಅದು. ಹಾಗಾಗಿ ಒಂದಿಷ್ಟು ಸಂಚಿಕೆಗಳು ಸಂಚಿಕೆಗಳು ನಾನು ಅವ್ರ ಜೊತೆಲಿ ಕೆಲಸ ಮಾಡುವ ಒಂದು ಅವಕಾಶ, ಅದೃಷ್ಟ ನನಗೆ ಸಿಕ್ತು. ಆದರೆ ಅದು ತೆರೆ ಮೇಲೆ ಬಂದಿಲ್ಲ. ಅದು ಕೆಲವು ಕಾರಣಗಳು ಇದ್ದು, ಅದು ಅವರೇ ಹೇಳಬೇಕು ನಿಮ್ಗೆ ಕಾರಣಗಳು. ಯಾಕಂತಂದ್ರೆ ನಾನು ಅವ್ರ ಪರವಾಗಿ ಅದನ್ನ ಕಾರಣಗಳನ್ನು ಆ ಕಾರಣಗಳನ್ನ ಹೇಳಿದ್ರೆ ಅದು ಸೂಕ್ತ ಅಲ್ಲ. ಆದರೆ ನಾನು ನಂಬಿದ್ದು ಏನು ಅಂತಂದ್ರೆ, ಈ ಧಾರಾವಾಹಿ ಈ ಒಂದು ತಂಡದ ಜೊತೆ ಆಗ್ಬೇಕಿತ್ತು, ಹಾಗಾಗಿ ಅದು ಆಗ್ಲಿಲ್ಲ ಅಷ್ಟೇ.
Only between S Narayan and channel.
S.
Okay.
Sir ಡೈರೆಕ್ಟರ್ಗೆ.